ಸಾಮ್ರಾಜ್ಯದ ಸಂಸ್ಥಾಪಕ ಛತ್ರಪತಿ ಶಿವಾಜಿ ಮಹಾರಾಜರ 397ನೇ ಜಯಂತಿಯನ್ನು ನಾವಿವತ್ತಿನ ದಿವಸ ಆಚರಣೆ ಮಾಡಿದ್ದೀವಿ. ಅದರ ಪ್ರಯುಕ್ತ ಮೆರವಣಿಗೆ ಕಾರ್ಯಕ್ರಮವನ್ನು ನಾವೆಲ್ಲರೂ ಸೇರಿ ರಾಣೆಬೆನ್ನೂರು ತಾಲೂಕಿನ ಮುಖ್ಯ ಬೀದಿಗಳಲ್ಲಿ, ತಾಲೂಕಿನ ಮುಖ್ಯ ಬೀದಿಗಳಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಥಳಿಯನ್ನು ಮೆರವಣಿಗೆ ಮುಖಾಂತರ ನಾವು ಇವತ್ತಿನ ದಿವಸ ಆಚರಣೆ ಮಾಡ್ತಾ ಇದ್ದೀವಿ. ಏನು ಈ ಒಂದು ಛತ್ರಪತಿ ಶಿವಾಜಿ ಮಹಾರಾಜರು ಹಿಂದೂ ಸಾಮ್ರಾಜ್ಯ ಕಟ್ಟಲಿಕ್ಕೆ ಅವ್ರೇನು ಒಂದು ಇವತ್ತಿನ ದಿವಸ ಕೊಡುಗೆ ಕೊಟ್ಟಿದ್ರು, ಅವರ ಶ್ರಮ ಏನು ಅನ್ನೋದು ಇವತ್ತಿನ ದಿವಸ ಎಲ್ರಿಗೂ ಗೊತ್ತಾಗಬೇಕನ್ನೋ ವಿಚಾರಕ್ಕೆ ನಾವೊಂದು ದಿವಸ ಮೆರವಣಿಗೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಬರೀ ಶಿವಾಜಿ ಮಹಾರಾಜರ ಮೆರವಣಿಗೆ ಮಾಡೋದು ಅಷ್ಟೇ ಅಲ್ಲ, ಅವರ ಆದರ್ಶಗಳನ್ನು ನಾವು ಇವತ್ತಿನ ದಿವಸ ಪಾಲನೆ ಮಾಡ್ಬೇಕಾಗೈತಿ. ಒಬ್ಬ ಏನೂ ಇಲ್ಲದ ಮನುಷ್ಯ ಅಂದರೆ ಅವರೇನು ಮೊದಲಿಂದ ರಾಜಮಂತಂದ್ರೇನಲ್ಲ, ಛತ್ರಪತಿ ಶಿವಾಜಿ ಮಹಾರಾಜರು ರಾಜಮಂತಂದ್ರಲ್ಲ, ಏನೂ ಇಲ್ಲದ ಮಹಾರಾಜ ಇಲ್ಲದ ಪರಿಸ್ಥಿತಿಯಲ್ಲಿ ಇಡೀ ರಾಜ್ಯವನ್ನು ಕಟ್ಟಿ ಸುಮಾರು ಭಾರತವನ್ನು ಇವತ್ತಿನ ದಿವಸ ನಾವು ನಾವಾಗಿದ್ದೀವಿ, ನಾವು ಹಿಂದೂಗಳಾಗಿ ಆಗಿದ್ದೀವಿ ಅಂತಂದ್ರೆ ಅದಕ್ಕೆಲ್ಲ ಮುಖ್ಯ ಕಾರಣ ಇವತ್ತಿನ ದಿವಸ ನಾವೆಲ್ಲ ಹೆಮ್ಮೆಯಿಂದ ಹೇಳ್ಕೋಬೇಕು ಛತ್ರಪತಿ ಶಿವಾಜಿ ಮಹಾರಾಜರು ಅಂತೇಳಿ. ಅಂಥ ಮಹಾರಾಜರ ಒಂದು ಮೆರವಣಿಗೆ ಇವತ್ತಿನ ದಿವಸ ನಾವೆಲ್ಲ ಮಾಡ್ತಾ ಇದ್ದೀವಿ. ಇಡೀ ರಾಣೆಬೆನ್ನೂರು ಜನತೆ ನಮಗೆಲ್ಲ ತುಂಬ ಸಹಕಾರ ಕೊಡ್ತಾ ಇದೆ. ಅದೇ ರೀತಿಯಾಗಿ ಪತ್ರಕರ್ತರಾಗಲಿ ಎಲ್ಲರೂ ಕೂಡ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಈ ಶಿವಾಜಿ ಜಯಂತಿ ಇನ್ನೂ ವಿಜೃಂಭಣೆಯಿಂದ ಆಗಲಿ ಅಂತೇಳಿ ಆಶಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಈಗ ನಾವು ಎಲ್ಲೇ ಆದರೂ ಒಂದು ಶೋಭಾಯಾತ್ರೆ ನಾವು ಮಾಡಬೇಕಾದ್ರೆ ವಿವಿಧ ಒಂದು ಸಮಾಜ, ಎಲ್ಲ ಸಮಾಜದ ಒಗ್ಗೂಟಿ ನಾವು ಮಾಡ್ತಿರ್ತೀವಿ. ಬಟ್ ಪೊಲೀಸ್ ಇಲಾಖೆದವರು ನೀವು ಅಲ್ಲಿಂದನ ಮಾಡಿರಿ ಇಲ್ಲಿಂದನ ಮಾಡಿರಿ ಅಂತ ಯಾಕೆ ಹೇಳಿದ್ರು ನಮ್ಗೆ ಗೊತ್ತಾಗ್ತಾ ಇಲ್ಲ. ಈಗ ಅಂದರೂ ನಮಗೆ ಇಲ್ಲಿಂದ ಪರ್ಮಿಷನ್ ತರಬೇಕಾದ್ರೂ ನಾವು ಎರಡೆರಡು ದಿನ ಪೇಚಾಡ್ಬೇಕಾಯ್ತು. ಅಂದರೂ ಪರ್ಮಿಷನ್ ತೊಗೊಂಬಂದೇವಿ. ಶೋಭಾಯಾತ್ರೆ ಯಶಸ್ವಿ ಆಕೈತಿ. ಅವರು ಎಲ್ಲಿಂದ ಮಾಡಕ್ಕೆ ಹೇಳಿದ್ರು ಏನು ಶೋಭಾಯಾತ್ರೆ ಆಗ್ಬೇಕು ಅದು ಹಾಗೇ ಆಗುತ್ತೆ. ಕಾರ್ಯಕ್ರಮ ಉದ್ದೇಶ ನಮ್ಮ ಹಿಂದೂ
ಹಿಂದುತ್ವ
ಅನ್ನೋದು ಏನು ಸಾಮ್ರಾಜ್ಯ ಇದೆ ಅದು ಪುನರ್ ಕಟ್ಟಬೇಕಂತ ಏನೋ ನಾವು ಪಣ ತೊಟ್ಟಿದ್ದೇವೆ, ಅದು ಮಾಡೇ ಮಾಡ್ತೇವೆ. ನಮ್ಮ ಹಿಂದೂಸ್ತಾನ ಹಿಂದೂಸ್ತಾನ ಆಗೇ ಉಳಿತೈತಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲು ಇಚ್ಛೆಪಡ್ತೀನಿ.
ಶಿವಾಜಿ ಮಹಾರಾಜರು ಒಂದು ಸಮುದಾಯಕ್ಕೆ ಸೀಮಿತರಲ್ಲ, ಇದರ ಬಗ್ಗೆ ನೀವು ಸಂದೇಶ ಕೊಡೋದಾರೆ ಏನು?
ನಾವು ಸರ್ಕಾರಕ್ಕೆ ಸಂದೇಶ ಕೊಡಬೇಕು ಏನಂತಂದರೆ, ಮರಾಠ ಸಮಾಜ ಅಂದರೆ ಕ್ಷತ್ರಿಯ ಒಕ್ಕೂಟದಲ್ಲಿ ನಮ್ಮ ಮರಾಠ ಸಮಾಜ ಬರುತ್ತೆ. 2A category ಅಂದರೆ ಯಾರ್ಯಾರಿಗೋ 2A category ಕೊಟ್ಟಿದ್ದಾರೆ. ನಮ್ಮ ಒಂದು ಏನು ನಾವು ದೇಶಕ್ಕಾಗಿ ಹೋರಾಟ ಮಾಡಿದ್ದೇವೆ, ಪ್ರಾಣತ್ಯಾಗ ಮಾಡಿದ್ದೇವೆ. ನಮ್ಮಂಥ ಸಮಾಜಕ್ಕೆ ಯಾವ ಸರ್ಕಾರನೂ ಸ್ಪಂದನೆ ಮಾಡಿಲ್ಲ.
ಹೀಗಾಗಿ ನಮ್ಮ ಹೋರಾಟ ನಮ್ಮ ಜೀವ ಇರೋ ತನಕನೂ ಹಿಂದುತ್ವಕ್ಕಾಗೇ ಇರ್ತೈತಿ. ಭಾರತಕ್ಕಾಗಿ ನಾವು ಜೀವ ಕೊಡೋಕ್ಕೂ ರೆಡಿ ಇರ್ತೇವೆ. ಮುಂದೆ ಏನಿದೆ 2A ಕೆಟಗರಿಗೋಸ್ಕರ ನಾವು ಹೋರಾಟ ಮಾಡೇ ಮಾಡ್ತೀವಿ.
ಶಿವಾಜಿ ಮಹಾರಾಜರು ಯಾವಾಗಲೂ ಒಂದು ಜಾತಿಗೆ ಸೀಮಿತ ಆಗಿಲ್ಲ. ಅವರಿಗೆ ಈಗ ಬಂದಿರುವಂಥ ಹೆಸರು ಕೇಳಿಬಿಟ್ರೆ ಹಿಂದೂವಿ ಸ್ವರಾಜ್ಯ ಸಂಸ್ಥಾಪಕ ಅನ್ನೋದೇ ಅವ್ರದ್ದು ಒಂದು ಗುರಿ ಇದೆ. ಅದೇ ಪ್ರಕಾರ ನಡ್ಕೊಂತ ಬಂದಿದ್ದಾರೆ. ಯಾವ ಒಂದು ಭೂಮಿ ಯಾರ ಸ್ಪರ್ಶದಿಂದ ಪಾವನ ಆತು ಅನ್ನೋದಕ್ಕೆ ನಮಗಿನ್ನ ಸಾಕ್ಷಿ ಯಾವುದು ಬೇಡ. ಯಾರ ಹೆಸರು ಕೇಳಿದರೆ ಇವತ್ತು ನಮ್ಮ ಭರತ ಭೂಮಿ ಏನಿದೆ ಅಲ್ಲ, ಯಾರ ಸ್ಪರ್ಶದಿಂದ ಈ ಭರತ ಭೂಮಿ ನಡೀತಾ ಇದೆ ಅನ್ನೋದು ನಾವು ಹೇಳಬೇಕಾಗಿಲ್ಲ. ಶಿವಾಜಿ ಮಹಾರಾಜವರು ಇರೋದ್ರಿಂದಲೇ ಇವತ್ತು ಈ ನಮ್ಮ ಭಾರತ ಮಾತೆಗೆ ನಾವು ಇವತ್ತು ನಾವು ನೀವು ಮಾತಾಡ್ತಾ ಇದ್ದೇವೆ. ಇಲ್ಲ ಅಂದ್ರೆ ಹಿಂದುತ್ವ ಇರಲಿಲ್ಲ ಅಂದಿದ್ರೆ ಇವತ್ತು ನಾವು ನೀವು ಎದರ ಬದರ ಮಾತಾಡಕ್ ಆಗ್ತಿದ್ದಿಲ್ಲ, ಈ ಕಾರ್ಯಕ್ರಮ ಮಾಡೋಕ್ಕೂ ಸಾಧ್ಯ ಇರ್ದಿಲ್ಲ. ಬರೀ ಶಿವಾಜಿ ಮಹಾರಾಜನ ಹೆಸರು ಕೇಳಿದ್ರೆ ನಮ್ಮ ಎದೆಯೊಳಗೆ ಸಿಂಹದ ಒಂದು ಗರ್ಜನೆ ಬರುತ್ತೆ. ಯಾಕೆ ಆ ಥರ ಇದ್ದಾರೆ, ಆ ಥರ ಬಾಳಿದ್ದಾರೆ. ಇವತ್ತು ನಾವು ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರ 397ನೇ ಜನ್ಮದಿನವನ್ನು ಮತ್ತು ಜಯಂತ್ಯೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಿಸ್ತದೆ. ಅದು ನಾವು ಒಂದು ಸಮಾಜದಿಂದ ಅಲ್ಲ, ಪ್ರತಿ ಎಲ್ಲ ಸಮಾಜದವರಿಂದನೂ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಮಾಜಿ ಮುಖ್ಯಮಂತ್ರಿಯಾದ ಶ್ರೀ ಬಸವರಾಜ ಬೊಮ್ಮಾಯಿ ಅವರ ಘನಾಧ್ಯಕ್ಷತೆಯಲ್ಲಿ ಮಾಡ್ತಾ ಇದ್ದೇವೆ. ಹಾಗೆ ನಮ್ಮ ನಗರದ ಶಾಸಕರಾದಂಥ ಪ್ರಕಾಶ್ ಕೋಳಿವಾರವರ ಒಂದು ಉಪಸ್ಥಿತಿಯಲ್ಲಿ ಮಾಡ್ತಾ ಇದ್ದೇವೆ. ಹಾಗೆ ನಮ್ಮ ಅರುಣ್ ಕುಮಾರ್ ಪೂಜಾರಿ ಅವರು ನಮ್ಮ ಒಂದು ಈ ಮರಾಠ ಸಮಾಜಕ್ಕೆ ಅಲ್ಲದೆ ಮತ್ತು ಹೆಚ್ಚಿನ ಸಮಾಜಕ್ಕೂ ಅವರ ಅನುದಾನ, ಅವರ ಒಂದು ಅನುಕೂಲತೆ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಿದ್ದಾರೆ ಅಂತ ನಾನು ಹೇಳಕ್ ಬಯಸ್ತೇನೆ. ಬಟ್ ಎಲ್ಲ ಸಮಾಜಕ್ಕೂ ಮಾಡಿದ್ದಾರೆ, ಅದು ಸಂತೋಷದ ವಿಚಾರ. ಬೇರೆ ಸಮಾಜದ ಗಣ್ಯ ವ್ಯಕ್ತಿಗಳು ಇವತ್ತೆಲ್ಲರೂ ನಮ್ಮ ಈ ಸಮಾಜದ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲಿ, ಯಶಸ್ವಿ ಆಗಲಿ ಅಂತ ಇನ್ನೊಮ್ಮೆ ಹಾರೈಸ್ತಾ ನಾನು ಈ ಇನ್ನೊಂದು ವಿಶೇಷವಾಗಿ ಏನು ಹೇಳ ಬಯಸ್ತೇನೆ ಅಂದರೆ, ನಮ್ಮ ಪತ್ರಕರ್ತರಿಗೂ ಹಾಗೂ ನಮ್ಮ TV ಮಾಧ್ಯಮದವರಿಗೂ ನಾನು ಇನ್ನೊಂದು ವಿನಂತಿ ಮಾಡ್ತಾ ಇದ್ದೇನೆ. ಈ ಸುದ್ದಿ ಪ್ರಚಾರವನ್ನು ಹೆಚ್ಚಿನ ರೀತಿಯಲ್ಲಿ ಮಾಡಿ ಎಲ್ಲ ಊರಿನಲ್ಲಿ ಶಿವಾಜಿ ಮಹಾರಾಜರ ಜಯಂತಿಯನ್ನು ವಿಜೃಂಭಣೆಯಿಂದ ನಡೀಲಿ ಅಂತ ಕೇಳ್ಕೊಂತ ಇವತ್ತು ನನಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಹೇಳಿದ್ರಲ್ಲ, ಎಲ್ಲ ಸಮಾಜ ಸೇರಿ ನಾವು ಒಟ್ಟ ಶಿವಾಜಿ ಜಯಂತಿನ ಅತಿ ವಿಜೃಂಭಣೆಯಿಂದ ನೆರವೇರಿಸ್ತಾ ಇದ್ದೀವಿ. ಇದಕ್ಕೆ ಎಲ್ಲರ ಸಹಕಾರನೂ ಕೊಟ್ಟಿದ್ದಾರೆ. ಎಲ್ಲರಿಗೂ ತುಂಬ ಹೃದಯದ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ಎಲ್ಲರೂ ಸಹಮತ ಕೊಟ್ಟಿದ್ದಾರೆ. ಅವರಿಗೆಲ್ಲ ನನ್ನ ಧನ್ಯವಾದಗಳನ್ನು ಹೇಳ್ತಾ ನಾಲ್ಕು.
ಸಮಾಜದ ಪ್ರಮುಖರು ಎಲ್ಲರಿಗೂ ನಮಸ್ಕರಿಸುತ್ತಾ ಸಹೋದರಿಯರಿಗೂ ಮತ್ತು ಸಹೋದರರಿಗೂ ಈ ದಿವಸ 397ನೇ ನಾವು ಛತ್ರಪತಿ ಶಿವಾಜಿ ಮಹಾರಾಜರ ಜನ್ಮದಿನವನ್ನು ಆಚರಣೆ ಮಾಡ್ತಿದ್ದೇವೆ. ರಾಣೆಬೆನ್ನೂರಲ್ಲಿ ಸುಮಾರು ವರ್ಷದಿಂದ ನಡೀತಾ ಬಂದಿದೆ. ಅದು ಬಹುತೇಕ ಅವರ ಮಾರ್ಗದರ್ಶನ, ಶಿವಾಜಿ ಮಹಾರಾಜರ ನಡೆದಂಥ ಅವರು ಜೀವನದಲ್ಲಿ ಅಳವಡಿಸಿಕೊಂಡಂಥ ಈ ಹಿಂದುತ್ವದ ಬಗ್ಗೆ ಇಷ್ಟಮಟ್ಟ ನಮ್ಮ ಉದಯ್ ಕುಮಾರ್ ಅವರು ಹೇಳಿದರು ಮತ್ತು ನಮ್ಮ ದಿಲ್ಲಿವರ್ ಸಾಹೇಬರು ಹೇಳಿದರು. ಅದರಂತೆ ನಾವು ಸಮಾಜದಲ್ಲಿ ನಡ್ಕೊಂಡು ಹೇಳಪ್ಪ ಅಂತಂದ್ರೆ ನಾವು ಸಿಂಹ ಗರ್ಜನೆಯಾಗಿ ಭೂಮಿ ಮೇಲೆ ಬದುಕಬಹುದು. ಅವರ ಆದರ್ಶ ನಮ್ಮೆಲ್ಲರಿಗೂ ಮಾದರಿ ಆಗಲಿ ಅಂತೇಳಿ ಅವರ ಜನ್ಮದಿನವನ್ನು ಪ್ರತಿ ವರ್ಷ ಆಚರಣೆ ಮಾಡಿ ಪ್ರತಿಯೊಂದು ಹುಟ್ಟಿದ ಮಗುವಿಗೂ ಸಹಿತಕ್ಕೆ ಅವರ ಜ್ಞಾನವನ್ನು ನಾವೆಲ್ಲ ಹಂಚಬೇಕಾಗೈತಿ. ಆ ವಿಚಾರವಾಗಿ ನಾವು ಪ್ರತಿಯೊಬ್ಬರು ಅವರನ್ನ ನಾವು ಸ್ಮರಿಸ್ತೇವೆ. ಈ ಸಮಾರಂಭ ಯಶಸ್ವಿ ಆಗಲಿ ಅಂತ ನಾನಾದರೂ ಎಲ್ಲರಿಗೂ ಶುಭ ಕೋರಿ ಯಶಸ್ವಿ ಆಗಲಿಕ್ಕೆ ನಾವೆಲ್ಲರೂ ಸಹಕಾರ ಕೊಡ್ತೇವೆ ಅಂತ ಈ ಮೂಲಕ ನಾನು ಪ್ರಾರ್ಥನೆ ಮಾಡ್ತೇನೆ.
ಒಬ್ಬ ಸಾಮ್ರಾಟ ಶಿವಾಜಿ ಮಹಾರಾಜರಿಗೆ ನಾವು ಎಷ್ಟೇ ಋಣವನ್ನು ತೀರಿಸಿದ್ರೂ ಸಾಧ್ಯವಿಲ್ಲ. ಅವ ಒಂದು ದೇಶದ ಒಬ್ಬ ವ್ಯಕ್ತಿಯ, ಒಂದು ಜನಾಂಗದ ವ್ಯಕ್ತಿ ಅಲ್ಲ, ಎಲ್ಲರಿಗೂ ಸಾಮಾಜಿಕವಾಗಿ ಆರ್ಥಿಕವಾಗಿ ತನ್ನ ಜೀವನವನ್ನು ತ್ಯಾಗ ಮಾಡಿ ಸಣ್ಣ 12 ವರ್ಷದಿಂದ ಆತ ದೇಶಕ್ಕಾಗಿ ದುಡಿದಂತ ಸಿಂಹಾಸನಾಧೀಶ್ವರನಾದಂತ ಸಾಮ್ರಾಟನಾದಂತ ಶಿವಾಜಿ ಜಯಂತಿಯನ್ನು ಇವತ್ತೇನು ಆಚರಿಸ್ತಾ ಇದ್ದೀರಿ, ತುಂಬಾ ತುಂಬಾ ಧನ್ಯವಾದಗಳು. ಯಾಕಂದ್ರೆ ಈಗಾಗಲೇ 23 50 ವರ್ಷದೊಳಗೆ ಯಾರು ಕೇಳಿದ್ರು ಶಿವಾಜಿ ಅಂತ ಹೇಳಿಕ್ ಬರೋದಿಲ್ಲ. ಚಿಕ್ಕ ಮಕ್ಕಳು ಕೇಳ್ರಿ ಶಿವಾಜಿ ಅಂದ್ರೆ ಯಾರು ಅಂತ ಕೇಳ್ತಾರೆ. ಆದ್ರೆ ಇಂಥವೇನು ಸಂದರ್ಭಗಳು ಬರ್ತಾವು, ಈ ದಿನಾಚರಣೆಯನ್ನು ಯಾಕೆ ಆಚರಿಸ್ತೀರಿ? ಇದರಿಂದ ಮಕ್ಕಳಿಗೆ, ನಮಗೆ, ಮುಂದಿನ ಜನಾಂಗಕ್ಕೆ ಒಳ್ಳೆಯ ಒಂದು ದಾರಿಯಾಗಿ ಪರಿಣಮಿಸ್ತಾ ಇದೆ. ಯಾಕಂದ್ರೆ ಹಿಂದ್ವಿ ಸಾಮ್ರಾಜ್ಯದ ಒಬ್ಬ ಸಂಸ್ಥಾಪಕ, ಒಬ್ಬ ಧೀರ, ಒಬ್ಬ ಶೂರ ನಮ್ಮ ನಿಮ್ಮಲ್ಲಿ ಇರುವುದು, ಈ ಜ್ಞಾಪಕವನ್ನು ಮಾಡುವುದು, ಇದೆಲ್ಲವೂ ಒಂದು ತುಂಬಾ ಸಂತೋಷಕರವಾದ ವಿಷಯ. ಈ ವಿಷಯದಲ್ಲಿ ನಾವೆಲ್ಲರೂ ಭಾಗವಹಿಸಿ ನಾವೆಲ್ಲರೂ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆಲ್ಲ, ನಿಮಗೆ ನಮಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ನೋಡಿದ್ರಲ್ಲ ವೀಕ್ಷಕರೇ, 397ನೆಯ ಶಿವಾಜಿ ಮಹಾರಾಜರ ಒಂದು ಜಯಂತಿ ಉತ್ಸವ ಹೇಗಿತ್ತು, ರಾಣೆಬೆನ್ನೂರು ನಗರದಲ್ಲಿ ಅದ್ಧೂರಿ ಕಾರ್ಯಕ್ರಮಕ್ಕೆ ಏನೆಲ್ಲ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದರು, ಮೆರವಣಿಗೆಯಲ್ಲಿ ಭಾಗಿಯಾದ ಹಲವಾರು ಸಮಾಜದ ಮುಖಂಡರುಗಳು ಹೇಳಿದ್ದೇನು ಕೇಳಿಸ್ಕೊಂಡ್ರಲ್ಲ. ಹಾಗಾದರೆ ಪ್ರತಿಯೊಂದು ಸುದ್ದಿಯನ್ನು ಮೊದಲು ನೀವೇ ನೋಡಲು ನಮ್ಮ ಚಾನಲನ್ನು ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಸುದ್ದಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A1 Kannada news ಸದಾ ನಿಮ್ಮೊಂದಿಗೆ ನಾವು.